ಖಂಡಿತವಾಗಿ ಬೇಸರ ಆಗಿದೆ ನಮಗೆ ನಮಗೆ ಅಂತಲ್ಲ ಎಲ್ಲ ನಮ್ಮ ಸಂಘಟನೆ ಕಾರ್ಯಕರ್ತರಿಗೆ ಎಲ್ಲರಿಗೂ ಕೂಡ ಬೇಸರ ಆಗಿದೆ ಯಾಕೆ ಈ ನೋಡಿ ನಾವು ಒಂದು ಈಗ ಹದಿಮೂರು ವರ್ಷ ಆಗಿರ್ಬೋದು ಅದು ಹದಿಮೂರು ವರ್ಷದ ಮುಂಚೆ ನಾವು ಕಾಂಗ್ರೆಸ್ ಸರ್ಕಾರ ಇರುವಾಗ ನಾವು ಮನವಿ ಕೊಟ್ಟಿದ್ದೆವು ಮೂರು ಸಲ ಕೊಟ್ಟೆವು ರಿಜೆಕ್ಟ್ ಆಗಿತ್ತು ಆ ನಂತರ ಬಿ ಜೆ ಪಿ ಸರ್ಕಾರ ಬಂತು ಆಗ ನಾವು ಇಲ್ಲಿ ನಮ್ಮ ಮಂಗಳೂರು ಶಾಸಕರಾದ ವೇದವ್ಯಸ್ ಕಾಮತ್ ಅವರ ಕಡೆ ನಾವು ಹೋಗಿ ಹೋಗಿ ಅವರಿಗೆ ಮನವಿ ಕೊಟ್ಟೆವು ನಾವು ಆದಮೇಲೆ ಅವರು ಹೇಳಿದರು ರಾಜ್ಯಾಧ್ಯಕ್ಷರಾದ ನಾವು ನಳಿನ್ ಕುಮಾರ್ ಕಟೀಲ್ ಇದ್ದರು ಆಗ ಅವರು ರಾಜ್ಯಾಧ್ಯಕ್ಷರಾಗಲಿಲ್ಲ ಎಂ ಪಿ ನಳಿನ್ ಕುಮಾರ್ ಕಟೀಲ್ ಆಗಿದ್ದರು ಅವರ ಅವರ ಬಳಿಗೆ ಹೋಗಿ ನಾವು ಅವರಿಗೆ ಕೂಡ ಮನವಿ ಕೊಟ್ಟೆವು ನಾವು ಆನಂತರ ಇಲ್ಲಿ ಭರತ್ ಶೆಟ್ಟಿ ಆಗಲಿ ಹರೀಶ್ ಪೂಂಜೆ ಆಗಲಿ ಎಲ್ಲ ಶಾಸಕರಿಗೆ ಹೋಗಿ ನಾವು ಮನವಿ ಕೊಟ್ಟದ ಮೇಲೆ ಅವರು ಹೇಳಿದರು ಖಂಡಿತ ನಾವು ತಕ್ಷಣ ಮಾಡಿಕೊಡ್ತೇವೆ ನಿಮಗೆ ನಿಮ್ಮ ಏನು ಬೇಡಿಕೆ ಇದೆ ಅದನ್ನು ನಾವು ಮಾಡಿಕೊಡ್ತೇವೆ ಅಂತ ಭರವಸೆ ಕೊಟ್ಟಿದ್ದರು ಆನಂತರ ಇನ್ನೂ ಒಂದು ಎರಡು ಮೂರು ವರ್ಷ ಹಿಂದೆ ಹೋಯಿತು ಆಗ್ತಾ ಇರಲಿಲ್ಲ ಏನು ಇಲ್ಲ ಅಂತ ಮತ್ತೆ ಎಲ್ಲ ಬಿಲ್ಲವ ಸಂಘ ಇನ್ನೂರು ಬಿಲ್ಲವ ಸಂಘದ್ದು ಮನವಿ ಬಂತು ಆ ಜಾಗಕ್ಕೆ ಒಂದು ನಾರಾಯಣ ಗುರು ವೃತ್ತ ಆಗಬೇಕಂತೇಳಿ ಎಲ್ಲರೂ ಮನವಿ ಕೊಟ್ಟರು ನಮ್ಮ ಇಲ್ಲಿಯ ಲೇಡಿಲ ಹತ್ರ ಇರುವ ನಮ್ಮ ನಾರಾಯಣ ಗುರು ವೃತ್ತ ಅದರ ಪಕ್ಕದಲ್ಲಿಯೇ ಒಂದು ಉರ್ವ ಬಿಲ್ಲವ ಸಂಘ ಇದೆ ಕದ್ರಿ ಬಿಲ್ಲವ ಸಂಘ ಇದೆ ಯುವವಾಹಿನಿ ಇದೆ ಅಂಥ ದೊಡ್ಡ ದೊಡ್ಡ ಸಂಘಟನೆಗಳಿವೆ ನಮ್ಮದರಲ್ಲಿ ಯಾರನ್ನು ಕೂಡ ಅವರು ಕರೀಲಿಲ್ಲ ಅದು ತುಂಬ ತುಂಬ ಬೇಸರ ಆಗ್ತಾಯಿದೆ ನಮಗೆ ಯಾಕಂದರೆ ನಮ್ಮ ಕುದ್ರೋಳಿ ಕ್ಷೇತ್ರದ ಅಧ್ಯಕ್ಷರಾದ ಸಾಯಿರಾಮನನ್ನು ಕರಿಬೋದಿತ್ತು ಅವರಿಗೆ ಅದು ಕೂಡ ಅವ್ರು ಕರೀಲಿಲ್ಲ ಇಲ್ಲಿ ನೋಡಿ ನಮಗೆ ಯಾಕೆ ಬೇಸರ ಆಗ್ತಿದೆ ಅಂದರೆ ಅಲ್ಲಿ ಏರ್ಪೋರ್ಟಗೆ ಬಿಸ್ನೆಸ್ ಮ್ಯಾನ್ಗಳು ಹೋಗಿದ್ದಾರೆ ಪಕ್ಷ ವಿರೋಧಿ ಮಾಡಿದವರು ಹೋಗಿದ್ದಾರೆ ಅಲ್ಲಿಗೆ ಮೋದಿ ಮೋದಿಜಿಯನ್ನು ವೆಲ್ಕಮ್ ಮಾಡಲಿಕ್ಕೆ ನಮಗೆ ಸಂಘ ಸಂಘದವರಾಗಲಿ ಪಕ್ಷದವರು ಹೋಗ್ತಾ ಇದ್ದರೆ ನಮ್ಗೆ ಏನು ಇರಲಿಲ್ಲ ಇದು ಬೇಸರಾಗೋದು ನಮಗೆ ಅಂದರೆ ಯಾರು ಬಿಸ್ನೆಸ್ ಮ್ಯಾನ್ ಇದ್ದಾರೆ ಅವರಿಗೆ ಹೋಗ್ಬೋದಾ ಯಾರು ಸಂಘ ಪಕ್ಷ ವಿರೋಧ ಮಾಡಿ ಯಾರು ಮಾಡಿದ್ದಾರೆ ಅವರಿಗೆ ಹೋಗ್ಬೋದಾ ಅದೇ ನಮ್ಮ ಸಂಘಟನೆ ಅವರಿಗೆ ಕಾಣಲಿಲ್ವಾ ಅಂತ ನಮ್ಗೆ ತುಂಬಾ ಬೇಸರ ಹೇಳ್ತಾರೆ ಕೂಡ ನೋಡಿ ಸತೀಶ್ ಕುಂಪಾಳ ಎಲ್ಲಿದ್ರು ಈ ಸರ್ಕಲ್ ಆ ಮಾಡ್ಲಿಕ್ಕೆ ನಾವು ಇಷ್ಟು ಹೋರಾಟ ಮಾಡುವಾಗ ಸತೀಶ್ ಕುಂಪಾಳ ಅವರು ಎಲ್ಲಿದ್ರು ಅವ್ರು ಈಗ ಬಂದು ಅವರ ರಾಜಕೀಯ ಲಾಭಕ್ಕೋಸ್ಕರ ಅವರು ಬಂದು ಪ್ರಚಾರಕ್ಕೆ ಬರೋದು ಜಿಲ್ಲಾಧ್ಯಕ್ಷರಾಗಿ ಜಿಲ್ಲಾಧ್ಯಕ್ಷ ಆಗ್ಲಿಕ್ಕೆ ಸಹ ಅವರೊಂದು ಬಿಲ್ಲವ ಸಮುದಾಯ ಅಂತ ಹೇಳಿ ಅವರನ್ನು ಜಿಲ್ಲಾಧ್ಯಕ್ಷ ಮಾಡಿದ್ರು ಇಲ್ಲದವರನ್ನ ಎಲ್ಲಿ ಯಾರು ರೆಕಗ್ನೈಸ್ ಮಾಡಿದ್ರು ಬಿಲ್ಲವರಿಗೆ ಏನು ಮಾಡಿದಾರಂತ ಅದು ಫಸ್ಟ್ ಅವರೇ ಹೇಳಿ ನಮಗೆ ಏನು ಬಿಲ್ಲವರಿಗೋಸ್ಕರ ಬಿಲ್ಲವ ಸಮುದಾಯವರಿಗೆ ಅವರ ಏನು ಕೊಡುಗೆ ಇದೆ ಅಂತ ಹೇಳಿ ಮಾತಾಡ್ಲಿಕ್ಕೆ ರಾಜಕೀಯಕ್ಕೋಸ್ಕರ ಏನೋ ಕೂಡ ಯಾಕಂದರೆ ಅವ್ರದು ರಾಜಕೀಯದೊಂದು ಏನಿರುತ್ತೆ ನಮಗೆ ನೆಕ್ಸ್ಟ್ ಇನ್ನೇನು ಆಗಬೇಕು ಏನೋ ಅದಕ್ಕೋಸ್ಕರ ಅವ್ರು ಏನು ಬೇಕು ಅವರಿಗೆ ಸ್ಟೇಟ್ಮೆಂಟ್ ಕೊಡ್ತಾರೆ ಅದನ್ನು ಬಿಟ್ಟು ಬೇರೆ ಏನವರಿಗೆ ಏನು ಹೇಳೋದು ಬೇರೆ ಏನು ಹೇಳಲಿಕ್ಕೆ ಆಗಲ್ಲ ನಮಗೆ ಅವರು ನೆಪಕ್ಕಾಗಿ ನಾರಾಯಣ ಗುರುಗಳನ್ನು ಬಳಸ್ಕೊಂಡಿದ್ದರು ಅದರ ಬಗ್ಗೆ ನನಗೆ ಗೊತ್ತಿಲ್ಲ ಏನಂತ ಈಗ ನೋಡಿ ನಮಗೆ ನಮ್ಮ ಸಮುದಾಯ ಸಮುದಾಯವರನ್ನು ಕರೆಯಲ್ಲ ಕರೀಲಿಲ್ಲಲ್ಲ ಅದು ನಮಗೆ ತುಂಬ ಬೇಜಾರು ಉಂಟಾಗಿದೆ ನಮಗೆ ಯಾಕಂದರೆ ನಮ್ಮ ಕುದ್ರೋಳಿ ದೇವಸ್ಥಾನದ ಅಧ್ಯಕ್ಷ ಪ್ರಮುಖವಾಗಿ ನಾವು ಕುದ್ರೋಳಿ ದೇವಸ್ಥಾನದ ಅಧ್ಯಕ್ಷ ಎಚ್ ಎಸ್ ಸಾಯಿರಾಮ ಅವರಿದ್ದಾರೆ ನಮಗೆ ಅವರನ್ನಾದರೆ ಒಂದು ಮುಂದೆ ನಿಲ್ಲಿಸ್ತಿದ್ರೆ ನಮಗೆ ಸ್ವಲ್ಪ ನಮಗೆ ಯಾರಿಗೂ ಕೂಡ ಬೇಜಾರಾಗಿದೆ ಯಾಕಂದರೆ ನಮ್ಗೆ ಕುದ್ರೋಳಿ ದೇವಸ್ಥಾನ ನಮ್ಮ ಇಲ್ಲಿ ಎಲ್ಲರೂ ನಾವು ಇದು ಆರಾಧನೆ ಮಾಡು ನಮ್ಮ ದೇವರಲ್ಲಿ ಕುದ್ರೋಳಿ ದೇವಸ್ಥಾನ ನಮ್ಮ ಇದ ಪ್ರಮುಖವಾಗಿ ನಮ್ಮ ಕ್ಷೇತ್ರ ಅದು ಅಲ್ಲಿದೊಂದು ಅಧ್ಯಕ್ಷರನ್ನು ಕರಿತಾ ಇದ್ರೆ ಸಂತೋಷ ಆಗ್ತಾ ಇತ್ತು ಅದೇ ನೋಡಿ ಇದು ಸರ್ಕಲ್ ಆಗುವ ಮುಂಚೆ ನಾನು ನಮ್ಮ ಸ್ಥಳೀಯ ಸ್ಟೇಷನ್ ಅಲ್ಲಿ ಒಂದು ಏಳೆಂಟು ಸಲ ನನ್ನನ್ನು ಕರ್ಕೊಂಡು ಹೋಗಿದ್ರು ಅದೇ ಯಾಕಂದ್ರೆ ನಾವು ಆ ಸರ್ಕಲ್ ಹತ್ರ ಹೋಗುವಾಗೆ ಇರಲಿಲ್ಲ ಆ ಸಂದರ್ಭದಲ್ಲಿ ನಮಗೆ ನಮ್ಮ ಈಗ ಅಧ್ಯಕ್ಷರಾಗಿದ್ದ ನಳಿನ್ ಕುಮಾರ್ ಕಟೀಲ್ ಆಗಲಿ ವೇದೇವಸ್ಕಾಮತ್ ಆಗಲಿ ತಕ್ಷಣ ನಾನು ಎಷ್ಟು ಯಾವ ಸ್ಟೇಷನ್ ಅಲ್ಲಿ ಕರಿತಿದ್ರು ಆ ಕ್ಷಣವೇ ಅವರು ಫೋನ್ ಮಾಡಿ ನನ್ನ ಬಿಡಿಸ್ತಾ ಬರ್ತಾ ಇದ್ರು ಅದೆಲ್ಲ ನಮಗೆ ಅವರನ್ನೀಗ ಈಗ ಈ ಸಂದರ್ಭದಲ್ಲಿ ನಾವು ನೆನಪು ಮಾಡಬೇಕು ಅವರನ್ನೆಲ್ಲ ಹಾಗೆ ನಮ್ಮ ಮೇಯರ್ ದಿವಾಕರ್ ಪಾಂಡೇಶ್ವರ್ ಅವರು ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ ಆಗ ಮೇಯರ್ ಆಗಿದ್ರು ಅವರು ಅಲ್ಲಿ ತುಂಬ ಅಬ್ಜೆಕ್ಷನ್ ಎಲ್ಲ ತುಂಬ ಬಂದಿತ್ತು ಆ ಸರ್ಕಲ್ಗೆ ಆ ಟೈಮಿಗೆಲ್ಲ ಈ ಇವರೆಲ್ಲರೂ ಆ ಸರ್ಕಲ್ಗೆ ಸಪೋರ್ಟ್ ಮಾಡಿದ್ರು ಮತ್ತು ಇತ್ತ ಇತ್ತೀಚೆಗೆ ನೋಡಿ ಈಗ ಮೇಯರ್ ಸುಧೀರ್ ಶೆಟ್ಟಿ ಕನ್ನು ಅವರಿದ್ದಾರೆ ಅವರು ಅವರನ್ನು ಕೂಡ ಮೊನ್ನೆ ಕರೀಲಿಲ್ಲ ಪ್ರಥಮ ಪ್ರಜೆ ಅವರು ಎಲ್ಲ ಏನಂದ್ರೆ ಅವರು ಕೂಡ ಮುಂದೆ ಇರಬೇಕಿತ್ತು ಅವರಿಲ್ಲ ಎಲ್ಲಾ ಬಿಸ್ನೆಸ್ ಮ್ಯಾನ್ ಗಳೇ ಹೋಗಿದ್ದಾರೆ ಈ ಮೊನ್ನೆ ಮೋದಿಜಿ ಬರುವಾಗ ಬಣ ಬಣ ಈ ತರ ಇದಾಗ್ತಿದೆ ಅಂತ ಹೇಳಿ ಆ ಆಗಿರ್ಬಹುದು ಯಾಕಂದ್ರೆ ನೋಡಿ ಈಗ ನಾವಂದ್ರೆ ನಳಿನ್ ಕುಮಾರ್ ಕಟೀಲ್ ಅವರ ಹತ್ರ ತುಂಬ ನಮ್ಮ ಬೇಡಿಕೆ ನಮ್ಮ ಏನೆಲ್ಲ ಬೇಡಿಕೆ ಇದೆ ನಾವು ಅವರ ಹತ್ರ ಹೋಗ್ತಾಯಿದ್ದೇವೆ ಹೋಗಿ ಅವರು ತಕ್ಷಣ ಮಾಡಿಕೊಡ್ತಾಯಿದ್ರು ಪ್ರತಿಯೊಂದು ಬೇಡಿಕೆ ಏನಿದ್ರೆ ಸಹ ನಮ್ಮ ಸಮುದಾಯದವರಿಗಾಗಲಿ ನಮ್ಮ ಆಗಲಿ ಏನಿದ್ರೆ ಸಹ ನಳಿನ್ ಕುಮಾರ್ ಕಟೀಲ್ ವೇದ ಕಾಮತ್ ಭರತ್ ಶೆಟ್ಟಿ ಆಗಲಿ ಹರೀಶ್ ಪೂಂಜೆ ಆಗಲಿ ಎಲ್ಲರೂ ಮಾಡಿಕೊಡ್ತಾಯಿದ್ರು ಈಗ ಏನಾಗಿದೆ ಅಂದರೆ ಇಲ್ಲಿ ಒಂಥರ ಬನದ ಥರ ಆಗಿದೆ ಏನಂದರೆ ಎರಡು ಎರಡು ಒಂದು ನಲಿನನ್ನೊಂದು ಒಂದು ಬ್ರಿಜೇಶ್ ಚೌಟ ಒಂದು ಏನಂದರೆ ಈಗ ನಳಿನನ್ ಜೊತೆ ಯಾರೆಲ್ಲ ಇದ್ದಾರೆ ಅವರೆಲ್ಲ ನನ್ನ ಸೈಡ್ ಲೈನ್ ಮಾಡ್ತಾಯಿದ್ದಾರೆ ನೀವು ಬೇಕಾದ್ರೆ ನೋಡ್ಬೋದು ಅವ್ರ ಜೊತೆ ಯಾರೆಲ್ಲ ಇದ್ದಾರೆ ಅವರಲ್ಲಿ ಏನು ಜವಾಬ್ದಾರಿ ಕೂಡ ಇಲ್ಲ ಹೀಗೆ ಇತ್ತೀಚೆಗೆ ತುಂಬಾ ಹೊರಗಿಂದ ನಮಗೆಲ್ಲ ಕೇಳಿ ಬರ್ತಿದೆ ಕಾಮತ್ ಆಗಲಿ ಬರತನೋ ಎಲ್ಲರ ಹೆಸರು ಬರ್ತಿದೆ ಇನ್ನು ಅವರಿಗೆ ಕೂಡ ನೆಕ್ಸ್ಟ್ ಟೈಮಲ್ಲಿ ಎಮ್ ಎಲ್ ಎ ಸೀಟ್ ಸಿಕ್ಕೋದೇ ತುಂಬಾ ಕಷ್ಟ ಅಂತ ಇದೆ ನಮಗೆ ಇದಿರೋದು ಮಾಹಿತಿ ಬಂದಾಗ ಹೊರಗಿಂದ ಮಾಹಿತಿ ಬಂದಾಗ ಅಲ್ಲ ನಮ್ಮ ನಿಲುವು ಏನಿಲ್ಲ ನಮಗೆ ಅಂದರೆ ನಾವು ನಮ್ಮ ಏನು ನಮಗೆ ಬೇಸರ ಉಂಟಾಗಿದೆ ಅದನ್ನು ನಾವು ಒಂದು ಸಾರ್ವಜನಿಕರಿಗೆ ಗೊತ್ತಾಗಿರಬೇಕು ಗೊತ್ತಾಗಬೇಕಲ್ಲ ಅಷ್ಟು ಅದು ಮಾತ್ರ ಮತ್ತೇನಿಲ್ಲ ಕ್ಯಾಂಪೇನ್ಗೆ ಕಳೆದ ಬಾರಿ ನಾನು ಹರೀಶ್ ಪೂಂಜೆಗೆ ಓಪನ್ ಆಗಿ ನಾನು ಯಾವುದೇ ಸಮುದಾಯದ ಇದು ನೋಡದೆ ಯಾಕಂದರೆ ನಮಗೆ ಇದು ಖಾಲಿ ಈ ಕ್ಷೇತ್ರಕ್ಕೆ ಒಂದು ಸರ್ಕಲ್ ನಾರಾಯಣಗುರು ಸರ್ಕಲ್ಗೆ ಅವರೊಂದು ಹರೀಶ್ ಪೂಂಜೆ ಅವರು ಸಪೋರ್ಟ್ ಮಾಡಿದರು ಆದಮೇಲೆ ನಾವು ಉರುವ ಬಿಲವ್ ಸಂಘ ಅಂತ ಅಲ್ಲಿ ಒಂದು ನಾವು ಮಂದಿರ ಮಾಡಿದೆವು ಅದೇ ಕೂಡ ವೇದವಸ್ಕಾಮತೆ ಕಾರಣ ಅದು ಮಂದಿರ ಆಗಲಿಕ್ಕೆ ನಮ್ಮ ಉರ್ವ ಬಿಲ್ಲುವ ಸಂಘ ಉರ್ವ ಗ್ರೌಂಡ್ ಹತ್ರ ಒಂದು ಮಂದಿರವೇ ನಿರ್ಮಾಣವಾಯಿತು ಅದಕ್ಕೆ ಕಾರಣ ವೇದ ವ್ಯಾಸಕಾಮತ್ತು ಆ ಟೈಮ್ಗೆ ಸಹ ಹರೀಶ್ ಪುಂಜೆ ಸಹ ಸಪೋರ್ಟ್ ಮಾಡಿದ್ದಾರೆ ನಳಿನ್ ಕುಮಾರ್ ಕುಮಾರ್ ಸಹ ಸಪೋರ್ಟ್ ಮಾಡಿದ್ದಾರೆ ಇಷ್ಟೆಲ್ಲ ಅವರು ಸಪೋರ್ಟ್ ಮಾಡಿರುವಾಗ ಆಗ ನಮಗೆ ಯಾವುದೇ ನಮಗೆ ಸಮುದಾಯ ನೋಡ್ಲಿಕ್ಕಾಗ ಯಾಕಂದರೆ ನಮಗೆ ನಾರಾಯಣ ಇರೋದು ಪ್ರಮುಖವಾಗಿರೋದು ಗುರು ಅನ್ನು ಗುರು ಸ್ಥಾಪನೆಗೆ ಇವರೆಲ್ಲ ಸಪೋರ್ಟ್ ಮಾಡುವಾಗ ನಾವು ಅವರ ರಾಜಕೀಯದ ಟೈಮ್ಗೆ ನಾವು ಖಂಡಿತ ಅವರಿಗೆ ಹೋಗಲೇಬೇಕಾಗತ್ತೆ ಅದಕ್ಕೋಸ್ಕರ ನಾನು ಹೋಗಿದ್ದೇನೆ ಈ ಸಲ ನಿಲುವು ಏನಂದ್ರೆ ಅಲ್ಲ ಅದು ಜನ ಜನರಿಗೆ ಬಿಟ್ಟದ್ದು ನಾವೇನು ಹೇಳಿಕ್ಕಾಗಲ್ಲ ಅವರಿಗೆ ಯಾವ್ದಕ್ಕೆ ಮತ ಹಾಕ್ಬೇಕು ಅದಕ್ಕೆ ಹಾಕ್ಬೋದು ಪ್ರಚಾರಕ್ಕೆ ಖಂಡಿತ ಕೂಡ ಪ್ರಚಾರಕ್ಕೆ ಹೋಗಲ್ಲ ಯಾರು ಒಳ್ಳೆಯವರು ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಸಮಾಜಕ್ಕೆ ಆ ಯಾರು ಬೇಕಾಗತ್ತೆ ಅಂತ ಜನರು ಅದನ್ನು ಡಿಸಿಷನ್ ಮಾಡ್ತಾರೆ ಸಪೋರ್ಟ್ ಮಾಡಿ ಯಾರನ್ನು ಬೇಕೋ ಅವರನ್ನು ಗೆಲ್ಲಿಸ್ತಾರೆ ಅಷ್ಟೇ ಬೇಸರ ತುಂಬ ಜನ ತುಂಬ ಜನ ಇದು ಯಾಕಂದರೆ ನಮ್ಮ ಸಮುದಾಯದವರಿಗೂ ಕೂಡ ತುಂಬ ಬೇಜಾರಿದೆ ಬೇಜಾರು ತುಂಬ ಆಗ್ತದೆ ಯಾಕಂದರೆ ನಮ್ಮ ನಮ್ಮನಲ್ಲಿ ಕರೆ ಒಂದು ಕಾಲು ನಮಗೆ ಹೇಳ್ಬೋದಿತ್ತು ಬನ್ನಿ ಅಂತ ನಮಗೇನು ಮೋದಿ ಅವರ ಹತ್ರ ಹೋಗಿ ನಮಗೇನು ಹಾರ ಹಾಕಬೇಕು ಕೊಡಬೇಕಂತೇನಿರಲಿಲ್ಲ ನಮಗೆ ಅವರ ಅವರ ದೊಡ್ಡ ಅಭಿಮಾನಿ ನಾನು ಮೋದಿಜಿಯವರ ನಾನಂದರೆ ಈಗಲ್ಲ ಹರೀಶ್ ಪೂಜೆನ ಕ್ಯಾನ್ವೆಸಿಂಗ್ ಹೋಗೋಗೆ ನಾನು ಅಲ್ಲಿ ಕೂಡ ನಾನು ಮೆನ್ಷನ್ ಮಾಡಿದ್ದೇನೆ ನಾನು ಮೋದಿ ಅವರ ಅಭಿಮಾನಿ ಅಂತ ಆಗ ಇವರು ಇಷ್ಟೆಲ್ಲ ನಾವು ಈ ಸರ್ಕಲ್ಗೋಸ್ಕರ ಇಷ್ಟೆಲ್ಲ ಹೋರಾಟ ಮಾಡಿದವರು ನಾವು ನಾವೇ ಅವರಿಗೆ ಬೇಡವಾಯ್ತು ಈಗ ತೊಂದರೆ ಇಲ್ಲ ದೇವರು ನೋಡ್ತಾರೆ ಅಷ್ಟೇ ನೋಡಿ ಸತೀಶ್ ಕುಂಪಳ ಅವರು ಇದೇ ಲಾಸ್ಟ್ ಟೈಮ್ ಎಂ ಪಿ ಎಮ್ ಎಲ್ ಎ ಚು ಚುನಾವಣೆಯ ಟೈಮ್ಗೆ ನನಗೆ ಫೋನ್ ಮಾಡಿ ಹೇಳ್ತಿದ್ದರು ರಾಜ್ಯಾಧ್ಯಕ್ಷರಾದ ನಳಿನ್ ಕುಮಾರ್ ಜೊತೆ ಒಂದು ಹೇಳಿ ನನ್ನ ಬಗ್ಗೆ ಸ್ವಲ್ಪ ಒಳ್ಳೇದು ಮಾತಾಡಿ ಒಂದು ಹೇಳಿ ಅವರಿಗೆ ಅಂತ ಸೀಟ್ಗೋಸ್ಕರ ಆಗ ಅವರಿಗೆ ನಾವು ಬೇಕಾಯಿತು ಈಗ ಅವರಿಗೆ ಈ ನಾರಾಯಣಗುರು ವೃತ್ತದ ಮೇಲೆ ಸರ್ಕಲ್ಗೆ ಇನೋಗ್ರೇಷನ್ ಆಗುವಾಗ ನಾವು ಬೇಡವಾಯ್ತು ಅವರಿಗೆ ಅದಲ್ಲದೆ ನೋಡಿ ಸತೀಶ್ ಕುಂಪಾಳ ಅವರೇ ಅವರಿಗೇನು ಜಿಲ್ಲಾಧ್ಯಕ್ಷ ಏನು ಶಾಶ್ವತ ಅಲ್ಲ ಅದೇ ಇರುವುದು ಖಾಲಿ ಮೂರು ವರ್ಷ ಮಾತ್ರ ಆ ನಂತರ ಅವರು ನಮಗೆ ಸಾಮಾನ್ಯ ಕಾರ್ಯಕರ್ತರೇ ಆಗಿ ಇರ್ತಾರೆ ಅದೊಂದು ಅವರ ತಲೆಯಲ್ಲಿ ನೆನಪಿರಬೇಕು ಅಷ್ಟೇ ಈಗ ಯಾಕೆ ಕಡೆಗಣನೆ ಮಾಡ್ತಿದ್ದಾರೆ ಅದು ಅದು ಏನಂತ ಗೊತ್ತಿಲ್ಲ ನೋಡಿ ನಾವೇನು ರಾಜಕೀಯ ಆಸೆ ಇಟ್ಟು ಬಂದವರಲ್ಲ ರಾಜಕೀಯ ಆಸೆ ಕೂಡ ನಮಗೆ ಇಲ್ಲ ನಮ್ಮದು ಏನಿದೆ ಸಮಾಜಮುಖಿ ಕೆಲಸವೇ ನಾವು ಯಾವಾಗ ಕೂಡ ನಾವು ನಮ್ಮ ಇಲ್ಲಿ ತನಕ ನಾವು ಹತ್ತು ಕೋಟಿ ತನಕ ಹತ್ತು ವರ್ಷದಲ್ಲಿ ಹತ್ತು ಕೋಟಿ ತನಕ ನಾವು ಬಡವರಿಗೆ ಎಲ್ಲ ಜಾತಿ ಧರ್ಮದವರಿಗೆ ನಾವು ಚಾರಿಟಿ ಮಾಡಿದ್ದೇವೆ ಅದಲ್ಲದೆ ಕೋವಿಡ್ ಟೈಮ್ ನಾವು ಒಂದು ಹೊಸ ಆ್ಯಂಬುಲೆನ್ಸ್ ಕೂಡ ಇಪ್ಪತ್ನಾಲ್ಕು ಲಕ್ಷದ ಆ್ಯಂಬುಲೆನ್ಸ್ ಕೂಡ ಹಾಕಿದ್ದೇವೆ ಫ್ರೀ ಸರ್ವಿಸ್ ಅದರಲ್ಲಿ ಯಾರು ಕೂಡ ಇಪ್ಪತ್ತೈದು ಕಿಲೋಮೀಟರ್ ಯಾರಿಗೆ ಕೂಡ ಒಂದು ರೂಪಾಯಿ ನಾವು ಇಲ್ಲ ನಮ್ಮದು ಈಗ ಇದೇ ಇಪ್ಪತ್ನಾಲ್ಕಕ್ಕೆ ಒಂದು ದೇವಾಡಿಗ ಫ್ಯಾಮಿಲಿ ಅವರಿಗೆ ಒಂದು ಮನೆ ನಿರ್ಮಾಣ ಮಾಡಿಕೊಟ್ಟಿದ್ದೇವೆ ಇದು ಇಪ್ಪತ್ನಾಲ್ಕಕ್ಕೆ ಮನೆ ಇದೆ ಒಟ್ಟಿಗೆ ಒಂಬತ್ತು ಮನೆ ಕಟ್ಟಿಕೊಟ್ಟೆವು ನಾವು ನಮ್ದು ಅಂದ್ರೆ ಏನಿದ್ರೆ ರಾಜಕೀಯ ಅದು ನಮಗೆ ಅದರ ಆಸೆ ಇಲ್ಲ ಬರೋದಿಲ್ಲ ರಾಜಕೀಯಕ್ಕೆ ನಮ್ದು ಏನಿದ್ರೆ ಸಮಾಜಮುಖಿ ಕೆಲಸಕ್ಕೆ ನಾವು ಪ್ರಮುಖವಾಗಿ ಬೆಲೆ ಕೊಡೋದು ಅಷ್ಟೇ ಈ ಬನರಾಜ್ಯ ವರ್ಕೌಟ್ ಆಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ ಆದ್ರೆ ಎಲ್ಲರಿಗೆ ತುಂಬಾ ತುಂಬಾ ಬೇಸರ ಉಂಟಾಗಿದೆ ಯಾಕಂದ್ರೆ ನಾವೆಲ್ಲ ಮೋದಿಯ ಅಭಿಮಾನಿಗಳು ಆದರೆ ಇಲ್ಲಿ ಈ ಥರ ಯಾಕೆ ಆಗುತ್ತಂತ ಗೊತ್ತಾಗ್ತಿಲ್ಲ ಯಾಕೆ ಈ ಥರ ರಾಜಕೀಯ ಮಾಡ್ತಾ ಇದ್ದಾರೆ ಇವರೊಳಗೆ ಎರಡೆರಡು ಟೀಮ್ ಯಾಕೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅದು ಗೊತ್ತಾಗ್ತಿಲ್ಲ ಆದರೆ ನೋಡೋಕ್ಕೆ ಸಮಾಜಕ್ಕೆ ಎಲ್ಲರಿಗೆ ಗೊತ್ತಾಗ್ತಿದೆ ಇಲ್ಲಿ ಏನೋ ಅಂತ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ ಇಲ್ಲಿ ಒಂದು ಎಮ್ ಎಲ್ ಎರು ಇನ್ನೊಬ್ಬರನ್ನು ಬಿಲ್ಡಪ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಆ ಥರ ಎಲ್ಲ ಆಗ್ತಾಯಿದೆ ತುಂಬ ಕೆಲಸ ಆಗ್ತದೆ ಆ ಥರ ಆಗಬಾರ್ದು ಎಲ್ಲರೂ ಬೇಕು ಯಾಕಂದರೆ ಕಾರ್ಯಕರ್ತರು ಖಾಲಿ ದುಡಿಯೋಕ್ಕೆ ದುಡಿಯೋಕ್ಕೆ ಮಾತ್ರ ಅಲ್ಲ ಇರೋದು ಎಲ್ಲರೂ ಅವರವರ ಇದಿರತ್ತೆ ಯಾಕಂದರೆ ಖಾಲಿ ಫ್ಲೆಕ್ಸ್ ಬಂಟಿಂಗ್ಸ್ ಎಲ್ಲ ಹಾಕೊಂಡಿರ್ಲಿಕ್ಕಲ್ಲ ಅವರನ್ನು ಸಹ ಎಲ್ಲ ರೆಕಾಗ್ನೈಸ್ ಮಾಡಬೇಕು ಮಾತ್ರ